ನಮಸ್ಕಾರ. ರಾಮಾಯ ತುಭ್ಯಂ ನಮಃ. ಮನೋವಾಸಿ ರಾಮ, ಹೃದಯವಾಸಿ ರಾಮ, ಮನೆ ಮನೆಗಳಲ್ಲಿ ಪೂರ್ಣವಾಸಿ ರಾಮ. ಎಂತಹ ಪುಣ್ಯಕಾಲದಲ್ಲಿ ನಾವೆಲ್ಲ ಇದ್ದೇವೆ. ಧಮನಿ ಧಮನಿಯಲ್ಲೂ ರಾಮನಾಮ ಮೊಳಗುತ್ತಿರುವಂತಹ ಸುಸಂಸ್ಕೃತ ಸಮಯವನ್ನು ನಾವೆಲ್ಲ ಅನುಭವಿಸ್ತಾ ಇದ್ದೇವೆ. ಆ ರಾಮ ಎನ್ನತಕ್ಕಂತಹ ಆ ಶಬ್ದದಲ್ಲೇ ಅದೆಷ್ಟು ಮಹತ್ತು, ಅದೆಷ್ಟು ಸಂಪತ್ತು. ರಾ ಎನ್ನತಕ್ಕಂತಹ ಅಕ್ಷರಕ್ಕೆ ಎಲ್ಲವನ್ನ ಕ್ಷಯ ಮಾಡುವ ಶಕ್ತಿ ಎನ್ನುವ ಅರ್ಥ ಉಂಟು. ಅಂದರೆ ನಮ್ಮಲ್ಲಿರಬಹುದಾದ, ಪುರಂದರದಾಸರ ಒಂದು ದಾಸರ ಪದದಲ್ಲಿ ಹೇಳ್ತಾರೆ, ರಕ್ತ ಮಾಂಸ ಅಸ್ಥಿಗತವಾದ ಪಾಪ ಯಾವುದಿದೆ ಅವೆಲ್ಲವನ್ನ ನಾಶ ಮಾಡುವ ಶಕ್ತಿ ಇರುವಂಥದ್ದು, ಕ್ಷಯ ಮಾಡುವ ಶಕ್ತಿ ಇರುವಂಥದ್ದು ರಾ ಎನ್ನುವ ಬೀಜಾಕ್ಷರಕ್ಕೆ. ಇನ್ನು ಮಾ ಎಂದರೆ ಸರ್ವಥಾ ನಿಷೇಧ. ಅಂದರೆ ಹೀಗೆ ರಕ್ತ ಮಾಂಸ ಮಸ್ತಿ ಅಸ್ಥಿ ಮಜ್ಜಾಗತವಾದಂತಹ ಪಾಪ ಒಂದೊಮ್ಮೆ ಹೋದ ಮೇಲೆ ಮತ್ತೆ ಬಾರದಿರಲಿ, ಮತ್ತೊಮ್ಮೆ ನಾನು ಪಾಪಲಿಪ್ತನಾಗದಿರಲಿ ಎನ್ನುವಂತಹ ಪ್ರಾರ್ಥನೆಯನ್ನು ಸದಾ ಮಾಡುತ್ತಾ ಮಾಡುತ್ತಾ ರಾಮ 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 ಸೀತಾ ರಾಮ ಎನ್ನಿರೋ, ಎಲ್ಲ ರಾಮನಾಮವನ್ನು ಜಪ ಮಾಡಿ ಎನ್ನುವುದಾಗಿ ಸಾರ್ವಕಾಲಿಕವಾಗಿ ಒಂದು ಸತ್ಯವನ್ನು ದಾಸರು ಅಂದೇ ನುಡಿದಿದ್ದಾರೆ. ಅಂತಹ ರಾಮನಾಮವನ್ನು ನಾವೆಲ್ಲ ಪಠಿಸ್ತಾ ಪಠಿಸ್ತಾ ತನ್ನ ಮೂಲ ಸ್ಥಾನವಾದ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆಯಾಗ್ತಾ ಇರೋದು ಅಹೋಭಾಗ್ಯಂ ಅಹೋಭಾಗ್ಯಂ. ಇದಕ್ಕಿಂತ ಸೌಭಾಗ್ಯದ ಸಮಯ ಮತ್ತೆ ದೊರೆಯುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ರಾಮನನ್ನು ಕಾಣಬೇಕು ಎನ್ನುವ ಹಪಹಪದಲ್ಲಿ ಇದೊಂದು ಅತ್ಯಂತ ಪುಟ್ಟ ಕಥೆಯಷ್ಟೇ. ಅದೊಂದು ನೈಮಿಷಾರಣ್ಯದಲ್ಲಿ ದೊಡ್ಡದಾದ ಗಿಳಿವಿಂಡು. ಗಿಳಿಗಳೆಲ್ಲವೂ, ದೊಡ್ಡ ಗಿಳಿಗಳೆಲ್ಲವೂ ದಿನವೂ ಆಹಾರ ಸಂಚಾರಕ್ಕಾಗಿ ದೂರ ಹೋಗುತ್ತಾ ಮತ್ತೆ ಬಂದು ಅವರವರೇ ಏನೆಲ್ಲ ಮಾತಾಡ್ತಾ ಇದ್ರಂತೆ. ಇವರ ಮಾತುಗಳನ್ನೆಲ್ಲ ಒಂದು ಪುಟ್ಟ ಗಿಳಿಮರಿ ಸಂಜೀವ ಅನ್ನುವಂಥದ್ದು ಕೇಳ್ತಾ ಇತ್ತಂತೆ. ಒಂದು ದಿವಸ ಈ ಗಿಳಿಗಳೆಲ್ಲ ಅಪಾರವಾದ ಆನಂದದಲ್ಲಿ ತುಂಬಿಬಿಟ್ಟಿದ್ದಾವೆ. ಈ ದಿವಸ ನಾವು ರಾಮನನ್ನು ನೋಡಿದ್ದೇವೆ, ಎಂತಹ ಆಜಾನುಬಾಹು ವ್ಯಕ್ತಿತ್ವ, ಎಂತಹ ಆಕರ್ಷಕವಾದ ಮುಖಮುದ್ರೆ, ರಾಮನನ್ನು ನೋಡಿದ್ದೇವೆ ಅಂತ ಸಂತೋಷವಾಗಿ ಎಲ್ಲ ಗಿಳಿಗಳು ಅಲ್ಲಿ ಬಣ್ಣಿಸ್ತಾ ಇವೆಯಂತೆ. ಇವರ ಮಾತುಗಳನ್ನು ಕೇಳಿ ಕೇಳಿ ಪುಟ್ಟ ಸಂಜೀವನಿಗೂ ಕೂಡ ರಾಮನ ನೋಡಲೇಬೇಕು ಅನ್ನೋ ಬಯಕೆ ಆಗಿಬಿಟ್ಟಿದೆ. ಚೆನ್ನಾಗಿ ರೆಕ್ಕೆಗಳನ್ನು ಒದರಿಕೊಂಡು ಹಠ ಮಾಡಿದೆ ಪುಟ್ಟ ಸಂಜೀವ. ಗತ್ಯಂತರವಿಲ್ಲದೆ ಕರೆದುಕೊಂಡು ಹೊರಟಿದ್ದಾವೆ ದೊಡ್ಡ ಗಿಳಿಗಳೆಲ್ಲ ಪುಟಾಣಿ ಸಂಜೀವನನ್ನ. ಹೋಗ್ತಾ ಹೋಗ್ತಾ ಯಾರನ್ನ ನೋಡಿದರೂ ಇವ ರಾಮನೇ, ಇವ ರಾಮನೇ ಎನ್ನುವುದಾಗಿ ಕೇಳಿಕೊಂಡು ಹೋಗ್ತಾ ಇದ್ದಾನೆ. ಅವರು ಈತ ರಾಮನಲ್ಲ, ಈತನ ಲಕ್ಷಣ ಹೀಗೆಲ್ಲ ಇದೆ ಅಂದುಕೊಂಡು ರಾಮನ ಬಗ್ಗೆ ಹೇಳ್ತಾ ಇರುವಾಗ ಮುಂದೊಂದು ಆಕಾರವನ್ನು, ವ್ಯಕ್ತಿಯನ್ನು ನೋಡಿ ಇದುವೇ ರಾಮ, ರಾಮ, ರಾಮ ಎನ್ನುವುದಾಗಿ ಸಂಜೀವ ಕೂಗಿಬಿಟ್ಟಿದ್ದಾನೆ. ಆದರೆ ದೌರ್ಭಾಗ್ಯಕ್ಕೆ ಅದು ರಾಮನಾಗಿರಲಿಲ್ಲ. ಅಂತಹ ಅದೆಷ್ಟೋ ಸಾವಿರ ಹಕ್ಕಿ ಪಕ್ಷಿಗಳನ್ನು ಕೊಂದು ತಿನ್ನುವ ಬೇಡನಾಗಿತ್ತಂತೆ. ಆ ಬೇಡನ ಕಾಟದಿಂದ ಪುಟ್ಟ ಸಂಜೀವನನ್ನು ರಕ್ಷಣೆ ಮಾಡಿಕೊಂಡು ಇವರೆಲ್ಲ ಇತರ ಗಿಳಿಗಳೆಲ್ಲ ಅವನನ್ನು ಕರೆದುಕೊಂಡು ದೂರಕ್ಕೆ ಬಂದಾಗ ಇನ್ನು ನೀನು ಮಾತನಾಡಿದರೆ ಸರಿ ಇರುವುದಿಲ್ಲ ಅಂತ ಆ ಮಗುವಿಗೆ ಗದರಿಸಿ ಮತ್ತೆ ಮುಂದೆ ಕರೆದುಕೊಂಡು ಬಂದಿದ್ದಾರಂತೆ. ಮ್ಲಾನ ಮುಖವಾಗಿ ಪೆಚ್ಚು ಮೋರೆಯಲ್ಲಿ ಸಂಜೀವ ಮತ್ತೆ ಇನ್ನೇನು ಬಹುಶಃ ರಾಮ ಕಾಣೋದೇ ಇಲ್ಲವೇನೋ ಅಂದುಕೊಳ್ಳುವಾಗ ಒಂದು ದೊಡ್ಡದಾದ ಆಕಾರಕ್ಕೆ ಆ ಮಗು ಸಾಕ್ಷಿಯಾಗುತ್ತಂತೆ, ಪುಟ್ಟ ಗಿಳಿರಾಮ. ಅದನ್ನು ನೋಡಿದ ಕೂಡಲೇ ಇಷ್ಟು ಕಾಲ ಬಡಬಡಿಸ್ತಿದ್ದ ಕಿರ್ಚಾಡ್ತಿದ್ದ ಸಂಜೀವನಿಗೆ ಒಂದು ಮಾತು ಹೊರಡಲಿಲ್ಲವಂತೆ. ಮಾತೊಂದು ಹೊರಡದೆ ಮೂಕ ವಿಸ್ಮಿತವಾಗಿ ಆ ಆಜಾನುಬಾಹು ಆಕಾರವನ್ನು ನೋಡ್ತಾ ನೋಡ್ತಾ ಆನಂದದ ಬಾಷ್ಪವನ್ನು ಸುರಿಸ್ತಾ ಇತ್ತಂತೆ. ಅದನ್ನು ನೋಡಿದ ಕೂಡಲೇ ರಾಮನ ಬಳಿಗೆ ಹೋಗಬೇಕು, ಆದರೆ ಹೋಗಲಿಕ್ಕೆ ಅತೀವವಾದ ಭಾವನೆಗಳ ಸಿಲುಕಾಟವಾಗ್ತಾ ಇದೆ, ಹೆಜ್ಜೆಯೊಂದನ್ನು ಇಡ್ತಾ ಇಲ್ಲ. ಆಗ ರಾಮನೇ ಇದರ ಬಳಿ ಬಂದು, ಪುಟ್ಟ ಗಿಳಿಮರಿಯೇ ನಿನ್ನ ಹೆಸರೇನು ಎನ್ನುವುದಾಗಿ ಕೇಳಿದ್ದಾನೆ. ಆ ಗಿಳಿಯು ಹೆದರಿ ಹೆದರಿ ಗಿಳಿ ರಾಮ ಅಂತ ಚಡಪಡಿಸ್ತಿರುವಾಗ ನೀನಿನ್ನು ಮುಂದೆ ಗಿಳಿರಾಮನಾಗು ಎನ್ನುವುದಾಗಿ ಹೇಳಿದ್ದಾರಂತೆ. ಇಂತಹ ಗಿಳಿರಾಮ ಅಂತ ಕರೆದಂತಹ ರಾಮನ ದಯೆಗೆ ಮತ್ತೆ ಸಾಟಿ ಇದೆಯೇನು? ರಾಮ ಅಣುರೇಣು ತೃಣ ಕಾಷ್ಠಗಳನ್ನು ಅತ್ಯಂತ ಪ್ರೀತಿಯಿಂದ ನೋಡುವವನು, ಗಿಳಿಯಲ್ಲೂ ತನ್ನನ್ನು ತಾನು ಕಾಣುವವನು. ಇನ್ನು ಸದಾ ರಾಮನಾಮ ಜಪ ಮಾಡಿದರೆ ನಮ್ಮಲ್ಲಿ ರಾಮ ಬರುವುದಿಲ್ಲವೇನು? ಹೃದಯ ಹೃದಯವು ರಾಮನಿಗಾಗಿ ಜ್ಯೋತಿ ಬೆಳಗಿದರೆ, ಮನೆ ಮನೆಯು ಮನ ಮನವು ರಾಮನ ಆಗಮನಕ್ಕಾಗಿ ಹಾತೊರೆದು ಕುಳಿತರೆ ಮನ ಮಂದಿರ ರಾಮ ಮಂದಿರವಾಗುತ್ತೆ. ಕೌಸಲ್ಯೆಯಾಗುವೆನು ಮಡಿಲೊಳಿರು ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ ಅಂತ ಕೇಳುತ್ತಲೇ ಕೇಳುತ್ತಲೇ ಎನ್ನೊಳಿಹ ರಾವಣಗೆ ಸಾವ ಕೊಡು ರಾಮ ಅನ್ನುವುದಾಗಿಯೂ ಕೇಳಬೇಕಂತೆ. ನಮ್ಮೆಲ್ಲ ಪಾಪಗಳನ್ನು ನಿವೃತ್ತಿ ಮಾಡಿಕೊಂಡು ಮನೆಯೂ ಮನವೂ ಭೀ ಭವಿಷ್ಯತ್ತೂ ಜೀವಿತವೂ ಎಲ್ಲವೂ ಬೆಳಗಬೇಕಾದರೆ ಇರುವ ಪರಂಜ್ಯೋತಿ ರಾಮ ಮಾತ್ರ. ರಾಮ ಕೇವಲ ಒಂದು ಇತಿಹಾಸದೋ ಪುರಾಣದ್ದೋ ವ್ಯಕ್ತಿಯಲ್ಲ, ನಮ್ಮೊಳಗಿರಬಹುದಾದ ಚೇತನಾ ಶಕ್ತಿ. ಹಾಗಾಗಿ ರಾಮನನ್ನು ಮುಟ್ಟಿ ಭಜಿಸಿರೋ ಶ್ರೀರಾಮನ ರಾಮನನ್ನು ಮತ್ತೆ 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 ಸ್ಮರಣೆ ಮಾಡೋಣ, ನಾಮಜಪ ಮಾಡೋಣ, ರಾಮ ತಾರಕ ಮಂತ್ರವನ್ನು ಹೇಳೋಣ. ನಾವೆಲ್ಲರೂ ಸೇರಿ ಹಗ್ಗದ ಸಗ್ಗದ ಹಿಗ್ಗಿನಲ್ಲಿ ನಾವೆಲ್ಲರೂ ನಲಿದಾಡೋಣ ಅಂತ ಹೇಳ್ತಾ ಈ ರಾಮ ಹಬ್ಬಕ್ಕೆ, ರಾಮೋತ್ಸವದ ಪರ್ವಕ್ಕೆ ಜನದನಿಯ ಮುಖೇನ ನಿಮ್ಮೆಲ್ಲರಿಗೆ ಪ್ರೀತಿಯ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಬನ್ನಿ, ರಾಮನನ್ನು ಸಂಭ್ರಮಿಸೋಣ, ನಮ್ಮನ್ನು ನಾವು ಸಂಭ್ರಮಿಸಿಕೊಳ್ಳೋಣ. ಭಾರತಾಂಬೆಯ ಪುಣ್ಯಧಾಮ ಪುಣ್ಯಾರಾಮ ಶ್ರೀರಾಮ ನಮ್ಮೆಲ್ಲರಲ್ಲಿ ನಿವಸಿಸಲಿ. ನಮಸ್ಕಾರ.